Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆಯ ಆರಂಭದಲ್ಲಿ ರೋಹಿಣಿ, ಅತ್ತೆ ನೀವು ಹೇಗಾದರೂ ಮಾಡಿ ಹೊರಗಡೆ ಹೋಗಿರಿ, ಅಷ್ಟರಲ್ಲಿ ಆ ಕೃಷ್ಣ ಮತ್ತು ಅವ್ರ ಅಮ್ಮನ ಮನೆಯಿಂದ ಹೊರಗಡೆ ಕಳಿಸಿರ್ತೀನಿ ಅಂತ ಹೇಳಿರ್ತಾರೆ. ಈ ಮಾತನ್ನ ನಂಬ್ಕೊಂಡು ಶಾಂತಿ ರಂಗನಾಥ್ಗೆ ಏನೇನೋ ಪುಸ್ಲಾಯಿಸಿ ಹೊರಗಡೆ ಕರ್ಕೊಂಡು ಹೋಗಿರ್ತಾಳೆ. ಆದರೆ ಶಾಂತಿ ಮನೆಗೆ ಬಂದು ನೋಡಿದಾಗ ಹುಡುಗ ಅಲ್ಲೇ ಇರೋದು ನೋಡಿ ಶಾಂತಿಗಂತೂ ತುಂಬ ಕೋಪ ಬರುತ್ತೆ. ರೋಹಿಣಿಗಂತೂ ಬಾಯಿಗೆ ಬಂದಂಗೆ ಬೈತಾ ಇರ್ತಾಳೆ. ಏನೇ ನನ್ನ ಹೊರಗಡೆ ಕಳಿಸ್ಬಿಟ್ಟು ಅವನ್ನ ಹೊರಗಡೆ ಕಳಿಸ್ತೀನಿ ಅಂತ ಹೇಳಿದ್ದೆ ತಾನೇ, ಇನ್ನೂ ಯಾಕೆ ಮನೇಲಿ ಇಟ್ಕೊಂಡಿದ್ಯಾ ನೀನು ಅಂತ ಹೇಳಿದಾಗ, ಇಲ್ಲ ಅತ್ತೆ ನಾನು ಕಳಿಸ್ಬೇಕು ಅನ್ನೋ ಅಷ್ಟರಲ್ಲೇ ಮೀನಾ ಮತ್ತು ಸೂರ್ಯ ಬಂದ್ಬಿಟ್ರು ಅಂತ ಹೇಳಿದಾಗ, ನಾನು ಹೋಗಿದ ತಕ್ಷಣ ಕಳಿಸ್ಬೇಕು ತಾನೇ, ನಿನ್ಗೊಂದು ಕೆಲಸ ಕೊಟ್ಟರು ನೆಟ್ಟಗೆ ಮಾಡೋಕ್ಕೆ ಬರಲ್ವೇನೆ ನಿನಗೆ ಅಂತ ಬೈಕೊಂಡೆ ಒಳಗಡೆ ಬರ್ತಾರೆ. ಆವಾಗ ಕೃಷ್ ಬಂದ್ಬಿಟ್ಟು ಚೇರ್ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇರ್ತಾನೆ. ಅವಾಗ ನೋಡ್ಬಿಟ್ಟು ನೋಡ್ದ ಇವನು ಮಹಾರಾಜ ಬೀದಿಲಿ ಹೋಗೋರೆಲ್ಲ ಬಂದ್ಬಿಟ್ಟು ನನ್ನ ಚೇರ್ ಮೇಲೆ ಕೂತ್ಕೊತಾನೆ, ಇವ್ನಿಗೆ ಎಷ್ಟು ದಿಮಾಕ್ ಇರ್ಬೋದು, ಏ ಎದೊಳ ಮೇಲೆ ಅಂತ ಕೈಲಿದ್ದ ಬ್ಯಾಗ್ ಬಿಸಾಕ್ಬಿಟ್ಟು ಕ್ರಿಶ್ ಹತ್ರ ಬರ್ತಾನೆ. ಪಾಪ ಕ್ರಿಶ್ ಕಿವಿ ಕೇಳಿಸೋದಿಲ್ಲ, ಇವನಿಗೆ ಕಣ್ಣೋಗಿದೆ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಇವನಿಗೆ ಕಿವಿನೂ ಕೇಳಿಸಲ್ಲ, ಎಷ್ಟು ದುರಾಂಕಾರ ಇವನಿಗೆ ಅಂದ್ಬಿಟ್ಟು ಕೃಷ್ಣ ಕೈ ಹಿಡ್ದು ಎಳ್ಯಕ್ಕೆ ಹೋಗ್ತಾರೆ. ಅವಾಗ ಮೀನಾ ಬಂದ್ಬಿಟ್ಟು, ಯಾಕತ್ತೆ ಹೀಗೆ ಮಾಡ್ತಾ ಇದ್ದೀರಾ, ಮಗು ಅತ್ತೆ ಅದು ಬಿಡಿ ಪರವಾಗಿಲ್ಲ, ಏನಾಗುತ್ತೆ ಚೇರ್ ಮೇಲೆ ಕೂತ್ಕೊಂಡ್ರೆ ಅಂತ ಹೇಳಿದಾಗ, ಏನೇ ಏನೇ ಕೂತ್ಕೊಳ್ಳೋದು, ಬೀದಿ ಬಿಕಾರಿಗಳೆಲ್ಲ ಬಂದು ನನ್ನ ಚೇರ್ ಮೇಲೆ ಕೂತ್ಕೊಳ್ಳೋಂಗಾಯ್ತೆ, ಈ ಚೇರ್ ಮೇಲೆ ನಾನು ಬಿಟ್ಟು ಬೇರೆ ಇನ್ಯಾರು ಕೂತ್ಕೋಬಾರ್ದು ಅಂತ ಹೇಳಿದಾಗ ಸೂರ್ಯ, ಏನಮ್ಮ ಹಿಂಗೆ ಮಾತಾಡ್ತಾ ಇದೀಯ ನೀನು, ನಿನಗೇನು ಅಷ್ಟು ಗೊತ್ತಾಗೋದಿಲ್ವ ನಿನಗೆ, ಆ ಮಗು ತಾನೇ, ಏನು ನಿನ್ನ ಚೇರ್ ನಿನ್ನ CM chair ಅಂದ್ಕೊಂಡಿದ್ಯಾ ನೀನು, ಲಕ್ಕಿ ಇರಬೇಕಾಗಿತ್ತು ಇವಾಗ ತೋರಿಸ್ತಾ ನಿನಗೆ ಅವ್ರ ಆಟನ ಅಂತ ಹೇಳಿದಾಗ, ಏಯ್ ಮುಚ್ಚೋ ಬಾಯಿ ಸಾಕು, ಇವ್ನು ಯಾಕೋ ಬಂದು ನನ್ನ ಚೇರ್ ಮೇಲೆ ಕೂತ್ಕೋಬೇಕು, ನಿನ್ಗೆ ಅಷ್ಟೊಂದು ಸಹಾಯ ಮಾಡಬೇಕು ಅಂತೇಳಿ ನೀನು ಸಾಕು ಕಟ್ಟಿರೋ ಮನೆಗೆ ಹೋಗಿ ಇದು ಮಾಡ್ಕೊಳ್ಳೋ, ಇಲ್ಲಿ ಯಾಕೋ ಕರ್ಕೊಬಂದಿದ್ಯಾ ನೀನು ಅಂತ ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಮನೋಜ್ ಹೋಗ್ಲಿ ಬಿಡಮ್ಮ ಮಗು ಅಂತ ಹೇಳಿದಾಗ, ಏಯ್ ಸಾಕು ಸುಮ್ಮನೆ ಇರೋ ನೀನು ಅಂತ ಇದು ಮಾಡ್ತಾಳೆ. ಅವಾಗ ಮೀನಾ ಇಟ್ಕೊಂಡು, ಏನತ್ತೆ ನೀವು ಹೀಗೆ ನಡ್ಕೊತೀರಾ, ಸ್ವಲ್ಪನೂ ಮನುಷ್ಯತ್ವ ಇಲ್ಲ, ಆ ಮಗು ಕೂತ್ಕೊಂಡ್ರೆ ಏನಾಗ್ಬಿಡ್ತು ನಿಮಗೆ ಅಂತ ಹೇಳಿದಾಗ ಮನೋಜು, ಏನೇ ನಮ್ಮ ಅಮ್ಮನಿಗೆ ಬೈತೀಯ ನೀನು ಅಂತ ಬಂದಾಗ ಸೂರ್ಯ ಇಟ್ಕೊಂಡು, ಏ ಹಿಂದಕ್ಕೆ ಹೋಗ್ತಾರೋ ನೀನು, ಏನು ಇಲ್ಲಿ ಏನು ಚೇರ್ ಅಂದರೆ ಭಾರಿ ಇದ್ದ, ನಿಮ್ಗೊಂದು ಸ್ವಲ್ಪನೂ ಮನುಷ್ಯತ್ವ ಅನ್ನೋದೇ ಇಲ್ವೇನ್ರೋ ನಿಮಗೆ, ನೀನು ನಿಮ್ಮ ಅಮ್ಮನ ಬುದ್ಧಿನೇ ಕಣೋ ಕಲ್ತಿರೋದು ನೀನು, ಸಕ್ಕರೆ ಬುದ್ಧಿ ನಿಂಗೆಲ್ಲ ಬಂದ್ಬಿಟ್ಟಿದೆ ಕಣೋ ನಿನಗೆ ಅಂತ ಸೂರ್ಯ ವಾಪಸ್ ಮಾತು ಕೊಡ್ತಾ ಇರ್ತಾನೆ. ಅವಾಗ ಶಾಂತಿ ಇಟ್ಕೊಂಡು, ಇವರಿಬ್ರಿಗೆ ಏನು ಪ್ರಯೋಜನ ಆಗಬೇಕು, ಹಾದಿ ಬೀದಿಲಿ ಹೋಗೋರ್ನೆಲ್ಲ ಮನೆ ಕರ್ಕೊಬಂದು ಇಟ್ಕೊಂಡಿದ್ದಾರೆ, ಇವ್ನಿಗೆ ಇವ್ರ ಅಪ್ಪ ಅಮ್ಮ ಇದ್ದು ಬೆಳೆಸಿದಿದ್ರೆ ನೆಟ್ಟಗೆ ಬುದ್ಧಿ ಕಲಿಸಿದ್ರೆ ಇವ್ನು ಯಾಕೆ ಬಂದು ಇಲ್ಲಿ ಹಾಗೆ ಹಿಂಗೆ ಅಂತ ಆಡ್ಕೊಂಡಿದ್ದ ಅಂತ ಕೃಷ್ಣ ನೋಡಿಕೊಂಡು ಶಾಂತಿ ಬೈಕೊಂಡು ದರ ಅಂತ ತಳ್ಳಿಬಿಡಿಸ್ಬಿಡ್ತಾರೆ. ಅವಾಗ ಅದು ನೋಡಿ ರೋಹಿಣಿಗೆ ತುಂಬ ಬೇಜಾರಾಗಿ, ಅತ್ತೆ ಬಿಡಿ ಹೋಗ್ಲಿ ಪಾಪ ಅಂತ ಹೇಳಿದಾಗ, ನೀನು ಸುಮ್ಮನೆ ಇರು ರೋಹಿಣಿ, ನೀನು ಇದಕ್ಕೆಲ್ಲ ಬರಬೇಡ ನೀನು ಅಂತ ಹೇಳಿದಾಗ ಮೀನಾ ಇಟ್ಕೊಂಡು, ಅತ್ತೆ ನೀವು ಈಗ ನಡ್ಕೊತಾ ಇದ್ದೀರಲ್ಲ ಇದೇ ಟೈಮ್ ಇದೇ ಇದರಲ್ಲಿ ಅವ್ರ ಅಮ್ಮ ಏನಾದರೂ ಇದ್ದರೆ ನಿಮ್ಮನ್ನ ಸುಮ್ಮನೆ ಬಿಡ್ತಾಯಿದ್ರು ಅಂತ ಹೇಳಿದಾಗ ರೋಹಿಣಿಗಂತೂ ತುಂಬ ಹರ್ಟ್ ಆಗುತ್ತೆ. ಏ ಮೀನಾನೇ ಇಷ್ಟು ಮಾತಾಡ್ತಾ ಇದ್ದಾಳೆ, ಆದರೆ ನಾನೇನು ನನಗೆ ನನ್ನ ಮಗ ಇಲ್ಲಿದ್ರು ನಾನೇನು ಮಾತಾಡೋಕ್ಕಾಗ್ತಾಯಿಲ್ವ ಅಂತ ತುಂಬ ಬೇಜಾರು ಮಾಡ್ಕೊತಾಳೆ. ಮೀನಾ ಅಂತೂ, ಅಲ್ಲ ಅತ್ತೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಅವ್ರಿಗೂ ಒಂದು ಅಪ್ಪ ಅಮ್ಮ ಅಂತ ಇರ್ತಾರಲ್ವ, ನೀವು ಈ ಥರ ಎಲ್ಲ ಮಾತಾಡಿದ್ರೆ ಅವ್ರಿಗೂ ನಮ್ಮ ಮನ್ಸಿಗೆ ನೋವಾಗುತ್ತೆ ಅಲ್ವಾ ಅತ್ತೆ ಅಂತ ಹೇಳಿದಾಗ, ಏಯ್ ನೀನು ಸುಮ್ಮನೆ ಹೋಗ್ತಾರೆ ಇಲ್ಲಿಂದ, ಸುಮ್ಮನೆ ನನ್ನ ಮನ್ಸಿಗೆ ಹಾಳು ಮಾಡಬೇಕು ಅಂತಲೇ ಕರ್ಕೊಬಂದಿದ್ಯಾ ಈ ಮಗುನ ಅಂದ್ಕೊಂಡು ಬೈಕೊಂಡು ಹೋಗ್ತಾರೆ.
ಈ ಕಡೆ ಮೀನಾ ರೂಮಲ್ಲಿ ಇರೋದು ನೋಡ್ಬಿಟ್ಟು ಶಾಂತಿ ಬಂದ್ಬಿಟ್ಟು, ಏನೇ ಇವತ್ತು ಈ ರೂಮಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ಯೇನೆ ನೀನು ಅಂತ ಹೇಳಿದಾಗ, ಇಲ್ಲ ಅತ್ತೆ ಕ್ರಿಶ್ ಪಾಪ ಇಲ್ಲೇ ಇದ್ದಾನೆ ಅಂತ ಹೇಳಿದಾಗ, ಏನು ಕ್ರಿಶ್ ಇಲ್ಲಿರೋದು, ಏಯ್ ಕರ್ಕೊಂಡು ಹೋಗ್ತಾರೆ ಈಚೆಗೆ ಅವನ ಅಂತ ಹೇಳಿದಾಗ ರೋಹಿಣಿ ಬಂದ್ಬಿಟ್ಟು, ಪರವಾಗಿಲ್ಲ ಬಿಡಿ ಮೀನಾ ಅವರೇ, ಇವತ್ತು ನಮ್ಮ ರೂಮಲ್ಲೇ ಕ್ರಿಶ್ ಇರಲಿ ಅಂತ ಕರ್ಕೊಂಡು ಹೋಗ್ತಾಳೆ. ಅವಾಗ ಮನೋಜಿಗೆ ಶಾಕ್ ಆಗುತ್ತೆ, ಏನು ರೋಹಿಣಿ ಏನು ಮಾತಾಡ್ತಿದ್ಯಾ ನೀವು ಅಂತ ಹೇಳಿದಾಗ, ರೀ ಒಂದಿನ ರೂಮ್ ಇಲ್ಲಾಂದರೆ ಏನು ರೀ ಆಗೋಗ್ಬಿಡುತ್ತೆ ನಿಮಗೆ, ಸುಮ್ಮನೆ ಇರ್ರಿ ಸಾಕು, ಏನು ಒಂದಿನ ಈಚೆಗೆ ಮಲ್ಕೊಂಡ್ರೆ ಏನಾಗುತ್ತೆ, ನಾನಂತೂ ಹೊರಗಡೆನೇ ಮಲಗೋದು ಅಂತ ಮನೋಜ್ನ ಇಟ್ಕೊಂಡು ಜೋರಾಗಿ ಕಿರಿಸ್ತಾಳೆ ರೋಹಿಣಿ. ಅವಾಗ ಎಲ್ಲರಿಗೂ ಶಾಕ್ ಆಗುತ್ತೆ, ಏನು ಇವಳು ಯಾವಾಗಲೂ ರೂಮು ರೂಮ್ ಅಂತ ಕಿರ್ಚಾಡ್ತಿದ್ದವಳು ಸಡನ್ನಾಗಿ ರೂಮ್ ಬಿಟ್ಕೊಡ್ತೀನಿ ಅಂತಿದ್ದಾಳಲ್ಲ ಅಂತೇಳ್ಬಿಟ್ಟು ಮೀನಿಗೂ ಸೂರ್ಯಂಗೂ ಸ್ವಲ್ಪ ಡೌಟ್ ಬರೋಕ್ಕೆ ಶುರುವಾಗುತ್ತೆ. ಅವಾಗ ಕೃಷ್ಣ ಇದು ಮಾಡಿಕೊಂಡು, ಆಂಟಿ ನೀವು ಇಲ್ಲೇ ಒಳಗಡೆ ಮಲ್ಕೊಳ್ಳಿ ಅಂದ್ಬಿಟ್ಟು ರೋಹಿಣಿ ಏನು ಮಾಡ್ತಾಳೆ, ಕೃಷ್ಣ ಮತ್ತು ಅವ್ರ ಅಮ್ಮನ ರೂಮಲ್ಲಿ ಮಲಗಿಸ್ತಾಳೆ. ಸರಿ ಅಂದ್ಬಿಟ್ಟು ಮನೋಜ್ ಬಂದ್ಬಿಟ್ಟು, ಆಯಿತು ರೋಹಿಣಿ ನಾನು ಇವತ್ತು ಹೊರಗಡೆನೇ ಮಲ್ಕೊತೀನಿ ಬಾ ಅಂತ ಮನೋಜ್ ಮತ್ತು ರೋಹಿಣಿನೂ ಹೊರಗಡೆನೇ ಮಲ್ಕೊತಾರೆ. ಈಗ ಲೈಟಾಗಿ ಅವಳ ನಡವಳಿಕೆ ಮೇಲೆ ಎಲ್ಲರಿಗೂ ಮನೆಯಲ್ಲಿ ಡೌಟ್ ಶುರುವಾಗಿದೆ. ನೋಡಬೇಕಾಗಿದೆ ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ಅಂತ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.